ಭಗವಂತ ಜಗನ್ನಾಥನು ಶ್ರೀಮಂದಿರದಿಂದ ರಥದಲ್ಲಿ ಹೊರಟ ಮೇಲೆ ಕೆಲವು ದಿನಗಳ ನಂತರ ಲಕ್ಷ್ಮೀದೇವಿಯು ತನ್ನ ಗಂಡನಾದ ಜಗನ್ನಾಥನ ಮೇಲೆ ಕೋಪಗೊಂಡು ಏನು ಮಾಡುತ್ತಾಳೆ? ಇದಕ್ಕೆ ಉತ್ತರವನ್ನು ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಶ್ರೀ Jagannath Puri ಯಲ್ಲಿ ರಥಯಾತ್ರೆಯ ಹಿಂದಿನ ದಿನ ಗುಂಡೀಚಾ ಮಾರ್ಜನ ಅಂದರೆ ಗುಂಡೀಚಾ ಮಂದಿರವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುತ್ತಾರೆ. ಏಕೆಂದರೆ ಶ್ರೀ ಶ್ರೀ ಜಗನ್ನಾಥ ಬಲದೇವ ಸುಭದ್ರಾ ಸುದರ್ಶನ್ರವರು ರಥಗಳಲ್ಲಿ ಕುಳಿತು ಗುಂಡೀಚಾ ಮಂದಿರವನ್ನು ತಲುಪಿ ಅಲ್ಲಿ ಒಂದು ವಾರ ಕಾಲ ಇರುತ್ತಾರೆ. ಈ ಗುಂಡೀಚಾ ಮಂದಿರದ ಮಾರ್ಜನವನ್ನು ನಮ್ಮ ಹೃದಯಗಳನ್ನು ಸ್ವಚ್ಛಗೊಳಿಸುವುದಕ್ಕೆ ಹೋಲಿಸಲಾಗಿದೆ. ನಾವು ಭಗವಂತನ ಮಂದಿರವನ್ನು ಸ್ವಚ್ಛಗೊಳಿಸಿದಾಗ ನಮ್ಮ ಹೃದಯಗಳಲ್ಲಿನ ಕಲ್ಮಶಗಳು ನಾಶವಾಗಿ ನಮ್ಮ ಹೃದಯಗಳು ಸ್ವಚ್ಛಗೊಳ್ಳುತ್ತವೆ ಎಂದು ಶಾಸ್ತ್ರಗಳಲ್ಲಿ ಹೇಳಿದೆ. ಮತ್ತು ಸ್ವಚ್ಛಗೊಂಡ ಹೃದಯಗಳಲ್ಲಿ ಭಗವಂತನು ಬಂದು ನೆಲೆಸಲು ಸಾಧ್ಯವಾಗುತ್ತದೆ ಹಾಗೂ ನಾವು ಆಧ್ಯಾತ್ಮಿಕವಾಗಿ ಮುಂದುವರಿಯಲು ಸಾಧ್ಯವಾಗುತ್ತದೆ. ಆದ್ದರಿಂದ ಎಲ್ಲ ISKCON ಮಂದಿರಗಳಲ್ಲೂ ರಥಯಾತ್ರೆಯ ಹಿಂದಿನ ದಿನ ಭಕ್ತರು ಪೂರ್ತಿ ಮಂದಿರವನ್ನು ಸ್ವಚ್ಛಗೊಳಿಸುತ್ತಾರೆ. ರಥಯಾತ್ರೆಯ ದಿನ ಜಗನ್ನಾಥ ಬಲದೇವ ಸುಭದ್ರಾ ಸುದರ್ಶನ್ರವರು ರಥಗಳಲ್ಲಿ ಕುಳಿತು ಶ್ರೀಮಂದಿರದಿಂದ ಗುಂಡೀಚಾ ಮಂದಿರಕ್ಕೆ ಹೋಗುತ್ತಾರೆ. ಕೆಲವೊಮ್ಮೆ ರಥಗಳು ಅದೇ ದಿನ ಗುಂಡೀಚಾ ಮಂದಿರವನ್ನು ತಲುಪುತ್ತವೆ. ಆದರೆ ಕೆಲವೊಮ್ಮೆ ರಥಗಳು ಮರುದಿನ ಅಥವಾ ಅದರ ಮರುದಿನ ಗುಂಡೀಚಾ ಮಂದಿರವನ್ನು ತಲುಪುತ್ತವೆ. ಇದು ಭಗವಂತ ಜಗನ್ನಾಥನ ಇಚ್ಛೆಯನ್ನು ಅವಲಂಬಿಸಿದೆ ಹಾಗೂ ಸೂರ್ಯಾಸ್ತದ ನಂತರ ರಥಗಳನ್ನು ಎಳೆಯುವುದಿಲ್ಲ. ಆದ್ದರಿಂದ ಮರುದಿನ ಆ ಸ್ಥಳದಿಂದ ಮತ್ತೆ ರಥಯಾತ್ರೆಯು ಮುಂದುವರಿಯುತ್ತದೆ. ಇಲ್ಲಿ ರಥಗಳು ಗುಂಡೀಚಾ ಮಂದಿರವನ್ನು ತಲುಪಿರುವುದನ್ನು ನಾವು ನೋಡುತ್ತಿದ್ದೇವೆ. ರಥಯಾತ್ರೆಯ ದಿನ ಶ್ರೀಮಂದಿರದಿಂದ ಹೊರಡುವಾಗ ತಾನು ಮರುದಿನ ಹಿಂದಿರುಗಿ ಬರುವೆ ಎಂದು ಜಗನ್ನಾಥನು ಹೆಂಡತಿ ಲಕ್ಷ್ಮೀದೇವಿಗೆ ಹೇಳುತ್ತಾನೆ. ಆದರೆ ನಾಲ್ಕು ದಿನಗಳು ಕಳೆದರೂ ಜಗನ್ನಾಥನು ಹಿಂದಿರುಗದೆ ಇರುವುದನ್ನು ನೋಡಿ ಲಕ್ಷ್ಮೀದೇವಿಗೆ ಆತಂಕವಾಗುತ್ತದೆ. ತನ್ನ ಗಂಡನು ತನ್ನನ್ನು ಉಪೇಕ್ಷೆ ಮಾಡಿರುವನೆಂದು ಭಾವಿಸಿ ಅವಳು ಸಹಜವಾಗಿ ಸ್ವಲ್ಪ ಕೋಪಗೊಳ್ಳುತ್ತಾಳೆ.
ಆದ್ದರಿಂದ ರಥಯಾತ್ರೆಯ ದಿನದಿಂದ ಐದನೇ ದಿನ ಲಕ್ಷ್ಮೀದೇವಿಯು ತನ್ನ ಗಂಡ ಜಗನ್ನಾಥನನ್ನು ನೋಡಲು ಗುಂಡೀಚಾ ಮಂದಿರಕ್ಕೆ ಹೋಗುತ್ತಾಳೆ. ಈ ಉತ್ಸವವನ್ನು Hera Panchami ಎಂದು ಕರೆಯುತ್ತಾರೆ. ಹೇರಾ ಎಂದರೆ ನೋಡಲು ಎಂದು ಮತ್ತು ಪಂಚಮಿ ಎಂದರೆ ಐದನೇ ದಿನ ಎಂದು. ಗುಂಡೀಚಾ ಮಂದಿರಕ್ಕೆ ಹೋಗುವಾಗ ಲಕ್ಷ್ಮೀದೇವಿಯು ತುಂಬ ಕೋಪದಿಂದಿರುತ್ತಾಳೆ. ಅವಳನ್ನು ಪಲ್ಲಕ್ಕಿಯಲ್ಲಿ ಗುಂಡೀಚಾ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಅವಳನ್ನು ಪೂಜಿಸುತ್ತಾರೆ. ನಂತರ ಅವಳನ್ನು ಜಗನ್ನಾಥನನ್ನು ಭೇಟಿ ಮಾಡಲು ಕರೆದೊಯ್ಯುತ್ತಾರೆ. ಲಕ್ಷ್ಮೀದೇವಿಯು ತನ್ನ ಗಂಡನನ್ನು ಮನೆಗೆ ಅಂದರೆ ಶ್ರೀಮಂದಿರಕ್ಕೆ ಹಿಂದಿರುಗುವಂತೆ ವಿನಂತಿಸುತ್ತಾಳೆ. ಜಗನ್ನಾಥನು ಅವಳಿಗೆ ಒಂದು ಹೂಮಾಲೆಯನ್ನು ಕೊಟ್ಟು ತನ್ನ ಸಮ್ಮತಿಯನ್ನು ಸೂಚಿಸುತ್ತಾನೆ. ಲಕ್ಷ್ಮೀದೇವಿಯು ಆ ಹೂಮಾಲೆಯನ್ನು ಸ್ವೀಕರಿಸಿ ಸಂಜೆ ಶ್ರೀಮಂದಿರಕ್ಕೆ ಹೊರಡುತ್ತಾಳೆ. ತನ್ನ ಗಂಡನು ಇಷ್ಟು ದೀರ್ಘಕಾಲ ತನ್ನಿಂದ ದೂರವಿದ್ದಾನೆ ಎಂದು ಕೋಪಗೊಂಡ ಅವಳು ತನ್ನ ಸೇವಕನೊಬ್ಬನಿಗೆ ತನ್ನ ಗಂಡನ ರಥವಾದ ನಂದಿಘೋಷದ ಒಂದು ಭಾಗವನ್ನು ಹಾನಿ ಮಾಡಲು ಆದೇಶಿಸುವ ಮೂಲಕ ತನ್ನ ಕೋಪವನ್ನು ಪ್ರದರ್ಶಿಸುತ್ತಾಳೆ. ಈ ಸಂಪ್ರದಾಯವನ್ನು ರಥಭಂಗ ಎಂದು ಕರೆಯಲಾಗಿದೆ. ಈ ಸ್ವಾರಸ್ಯಕರವಾದ ಲೀಲೆಯನ್ನು ಪ್ರತಿ ವರ್ಷವೂ Jagannath Puri ಯಲ್ಲಿ ಆಚರಿಸುತ್ತಾರೆ. ನಂತರ ಹತ್ತನೇ ದಿನ ಉಲ್ಟಾ Rath Yatra ಅಥವಾ ರಿಟರ್ನ್ Rath Yatra ಅಥವಾ ಬಹುದಾ ಯಾತ್ರಾ ಉತ್ಸವವು ನಡೆಯುತ್ತದೆ. ಆಗ ಗುಂಡೀಚಾ ಮಂದಿರದಿಂದ ಹೊರಟ ರಥಗಳು ಇಲ್ಲಿಂದ ಸ್ವಲ್ಪ ದೂರದಲ್ಲಿರುವ ಜಗನ್ನಾಥನ ಚಿಕ್ಕಮ್ಮನ ಮನೆಯಾದ ಮೌಸಿಮಾ ಮಂದಿರದ ಬಳಿ ಸ್ವಲ್ಪ ಸಮಯ ನಿಲ್ಲುತ್ತವೆ. ಈ ಚಿತ್ರದಲ್ಲಿ ನಾವು ನೋಡುತ್ತಿರುವುದು ಅರ್ಧಾಸಿನಿ ದೇವಿ. ಇವರು ಜಗನ್ನಾಥನ ಚಿಕ್ಕಮ್ಮ. ಇಲ್ಲಿ ಜಗನ್ನಾಥನಿಗೆ ಪ್ರಿಯವಾದ ಪೋಡಾಪೀತ ಸಿಹಿ ತಿಂಡಿಯನ್ನು ಅರ್ಪಿಸುತ್ತಾರೆ. ನಂತರ ಇಲ್ಲಿಂದ ರಥಗಳು ಶ್ರೀಮಂದಿರಕ್ಕೆ ಮರಳುತ್ತವೆ. ಶ್ರೀ ಜಗನ್ನಾಥ ಸ್ವಾಮಿ ಕಿ ಜೈ. ಹರೇ ಕೃಷ್ಣ.